ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಿ ನೋಡಿರಿ. ಸಿದ್ದು ಹೋದ್ಮೇಲೆ ಪಟ ಪಟ ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡು ನಾನು ಸುಮಾರು ಒಂದು ನಾಲ್ಕರಿಂದ ಐದು ಕೆ ಜಿಯಷ್ಟು ನಾನು ಇವತ್ತು ಪಲಾವ್ ಮಾಡಬೇಕಿತ್ತು ರೀ. ಹೀಗಾಗಿ ಅದನ್ನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡಿರಿ. ಸ್ವಲ್ಪ ಅವಸರದಿಂದ ಇಲ್ಲೇ ಸುಮಾರು ಒಂದು ಕೆ ಜಿಯಷ್ಟು ಫ್ಲವರ್ ಎಲ್ಲ ಸಣ್ಣ ಕಟ್ ಮಾಡಿ ಇಟ್ಕೊಂಡಿನಿ, ಮತ್ತು ನೀರು ಇಟ್ಕೊಂಡಿನಿ, ಬಿಸಿ ನೀರು, ಮತ್ತು ಕಾಯಕ್ಕೆ ಇಟ್ಕೊಂಡಿನಿ, ಮತ್ತು ಇಲ್ಲಿ ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿನಿ, ಮತ್ತು ತರಕಾರಿ ಏನೆಲ್ಲ ತೊಗೊಂಡಿನಿ ಅಂತ ನೀವು ನೋಡಿದ್ರಲ್ರಿ. ಸೊ ಫಸ್ಟಿಗೆ ಏನು ಮಾಡಕತ್ತೀನಿ ಅಂದ್ರೆ ನಾನು ಒಂದೊಂದು ತರಕಾರಿಯನ್ನು ಎಣ್ಣೆ ಒಳಗೆ ಚೆಂದಾಗಿ ಫ್ರೈ ಮಾಡಿ ತಕ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಕೊಂಡು ಅಕ್ಕಿ ಹಾಕ್ಕೊಂಡ್ಮೇಲೆ ಮತ್ತು ಮೇಲೆ ಬಿಸಿನೀರು ಹಾಕಿಬಿಟ್ಟು ನಾನು ಪಲಾವ್ ಮಾಡ್ತೀನಿ. ಸೊ ಅದೇ ಪ್ರೊಸೆಸನ್ನು ಇಲ್ಲೇ ಮಾಡಾಕತ್ತೀನಿ. ಫಸ್ಟಿಗೆ ನಾನು ಆಲೂಗಡ್ಡೆ ಮತ್ತು ಫ್ಲವರು ಮತ್ತು ಕ್ಯಾರೆಟು ಫ್ರೈ ಮಾಡಿ ತಕ್ಕೊಂಡಿನಿ. ಅದು ಅದಾದಮೇಲೆ ತರಕಾರಿ ಎಲ್ಲ ಒಂದು ಸ್ವಲ್ಪ ತಕ್ಕೊಂಡ್ಮೇಲೆ ಒಗ್ಗರಣೆ ಹಾಕ್ಕೊಂಡಿನಿ ನೋಡಿರಿ. ಇಲ್ಲಿ ಒಗ್ಗರಣೆಗೆ ಪಲಾವ್ ಎಲೆ ಮತ್ತು ಸ್ಪೈಸಸ್ ಸ್ವಲ್ಪ ಹಾಕಿ ನಾನು.
ಅಕ್ಕಿ ಎಲ್ಲ ತೊಳೆದಿಟ್ಕೊಂಡೀನಿ.
ಜಾಸ್ತಿ ಏನು ಖಾರ ಬೇಡಾಗಿತ್ತು ರೀ ಅವರಿಗೆ, ಹೀಗಾಗಿ ಹಿಂಗೆ ಜಾಸ್ತಿ ಏನು ಸ್ಪೈಸಸ್ ಹಾಕ್ಕೊಂಡಿಲ್ಲ ನಾನು.
ಅಕ್ಕಿ ಅಷ್ಟು ಎರಡು ಉದ್ದಿನಬೇಳೆ ಪನ್ನೀರು.
ಸೊ ಒಗ್ಗರಣೆ ಆದಮೇಲೆ ಲಾಸ್ಟಿಗೆ ನಾನು ಸ್ವಲ್ಪ ಆಮೇಲೆ ಪನ್ನೀರ್ ಹಾಕ್ಕೋತೀನಿ, ಯಾಕಂದರೆ.
ಸೊ ಎಷ್ಟು ನಡ್ದೈತೆ ನೋಡ್ರಿ. ಇಲ್ಲೇ ಪುಲಾವೆಲ್ಲ ಅಳ್ಳಕ್ಕೆ ಇಟ್ಕೊಂಡಿನಿ. ಇಲ್ಲೆಲ್ಲ ಸಲಾಡದ್ದು ರೆಡಿ ಮಾಡ್ಕೊಳಕತ್ತೀನಿ. ಈರುಳ್ಳಿ ಮತ್ತು ಫ್ಲ್ಯಾಶ್ ಬರ್ತದೆ ನೋಡ್ರಿ, ಮತ್ತು ಫ್ಲ್ಯಾಶ್ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಆಗೈತೆ ನೋಡ್ರಿ ನನ್ನ ಪಲಾವು. ಈಗ ಇಲ್ಲಿ ಕೊಸಂಬ್ರಿದು ರೆಡಿ ಮಾಡಾಕತ್ತೀನಿ. ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿ ಇಟ್ಕೊಂಡಿನಿ. ಈಗ ಏನದು ಸೌತೆಕಾಯಿ ಎಲ್ಲ ಸಣ್ಣಕ್ಕೆ ಹೆಚ್ಚಿ ಹೆಚ್ಚಿ ಹಾಕ್ಕೊಳಕತ್ತೀನಿ. ಆಮೇಲೆ ಮೊಸರು ಮಿಕ್ಸ್ ಮಾಡಿ ಇದನ್ನು ಹಿಂಗೆ ಕೊಟ್ಟು ಕಳ್ಸೋದಾಗಿದ್ರೆ ನಾನು ಆರಾಮಾಗಿ ವಿಡಿಯೋ ಮಾಡ್ಬೋದಿತ್ತು, ಬ್ಲಾಗ್ ಮಾಡ್ಬೋದಿತ್ತು. ಬಟ್ ನನಗೆ ಪ್ಯಾಕಿಂಗು ಮಾಡೋದೈತ್ರಿ, ಹೀಗಾಗಿ ಅವಸರ ಅವಸರನ ಆಗಿದ್ದಕ್ಕೆ ಎಲ್ಲ ಅವಸರ ಅವಸರ ನಡ್ದೈತೆ ನೋಡ್ರಿ. ಈಗೆಲ್ಲ ನಮ್ಮ ಮನೆಯವರು ಮತ್ತು ಧೀರಜ್, ಸಿದ್ದು ಎಲ್ಲರದು ಮುಗಿಸ್ಕೊಂಡು ಅವ್ರಿಗೆಲ್ಲ ಟಿಫಿನ್ನು ಎಲ್ಲ ಕಟ್ಟಿ ತಿಂಡಿ ಮುಗಿಸಿ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದೆ ಆ್ಯಕ್ಚುಲಿ ಸಣ್ಣ ರವದ್ದು. ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಶೀತ, ಧೀರಜ್ಗೂ ಹಿಂಗಾಗೈತೆ ಶೀತ, ಒಂದು ಸ್ವಲ್ಪ ವಾತಾವರಣ, ನನಗೂ ಒಂದು ಸ್ವಲ್ಪ ಶೀತ ಆಗತ್ತದ ನೋಡ್ರಿ ಅಂದರು. ಅದ್ರಾಗ ನಡ್ಸೀನಿ. ಒಂದು ಅರ್ಧ ಕೆ ಜಿ ಸೌತೆಕಾಯಿ, ಒಂದು ಕಾಲು ಕೆ ಜಿ ಒಂದು ಸ್ವಲ್ಪ ಕಡಿಮೆ ಆಗ್ತಾವ ನೋಡ್ರಿ ಅಷ್ಟು. ಸೊ ಅಷ್ಟು ಇದನ್ನು ಹಾಕ್ಕೊಂಡಿನಿ. ಈಗ ಅಷ್ಟು ಏನು ಮಾಡ್ತೀನಿ ಅಂದ್ರೆ ಫಸ್ಟ್ ಇವನ್ನೆಲ್ಲ ಮೆಣಸು ಇದನ್ನು ಸೌತೆಕಾಯಿ, ಇಲ್ಲಿ ಸೌತೆಕಾಯಿ ನೋಡ್ರಿ ಹಿಂಗೆ ಇರ್ತಾವೆ ನೀರು ಸೌತೆಕಾಯಿ. ಇವನ್ನ ಹಿಂಗೆ ಮಾಡಿ ವಿಷ ನೋಡಿ ಇದನ್ನು ಮಾಡಬೇಕು. ನಮ್ಮ ಕಡೆ ಅಂತ ಸೌತೆಕಾಯಿ ಸಿಗಂಗಿಲ್ಲ, ಮತ್ತೇನು ಮಾಡೋಕ್ಕಾಗಂಗಿಲ್ಲ. ಇದನ್ನ ಮಾಡ್ತೀನಿ ಕೋಸಂಬರಿ. ಇದಿಷ್ಟು ಸಿಪ್ಪಿ ಹೆರ್ಕೊಂಡು ಇದು ಒಂದು ಕಟ್ ಮಾಡ್ತೀನಿ. ಒಂದು ಒಂದು ಲೀಟ್ರ್ ಮೊಸರು ಐತಿ, ಒಂದು ಲೀಟ್ರ್ ನಲ್ವತ್ತು ಬಾಕ್ಸ್ ರೆಡಿ ಮಾಡ್ಬೇಕು ನಾನು ನಲ್ವತ್ತು ಜನರಿಗೆ. ಸೊ ಆಫ್ ಮಾಡ್ತೀನಿ ನೋಡ್ರಿ ಅನ್ನ ಆಯಿತು. ತೋರಿಸ್ತೀನಿ ನಿಮಗೆ ಹೆಂಗಾಗತ್ತೆ ಅಂತ. ಭಾಳ ಗಡಬಡ ಗಡಬಡ ಆಯ್ತು. ಆ್ಯಕ್ಚುಲಿ ಇದು ಬೆಳಗ್ಗೆನ ಕೊಡ್ಬೇಕ್ರಿ, ಹಿಂಗಾಗಿ ನನಗೆ ಬೆಳಗ್ಗೆನ ಕೊಡ್ಬೇಕಿತ್ತಲ್ಲ, ಹಿಂಗಾಗಿ ಚೆನ್ನಾಗೈತಿ. ನಾವೇನಾರ ಅವಸರ ಅವಸರದಾಗ ಏನಾರ ಸೌತೆಕಾಯಿ ಹಾಕ್ಬಿಟ್ವಿ ಅಂದ್ರೆ ಇದು ಕೋಸಂಬರಿ ಎಲ್ಲ ಕೆಳ್ಸ ಬಿಡೋದ್ರಿ. ಭಾಳ ಡೇಂಜರ್ ಇದೆ ಸೌತೆಕಾಯಿ ಖರೆ ಹೇಳ್ಬೇಕಂದ್ರೆ. ನಮ್ಮ ಕಡೆಗೂ ಹಂಗಲ್ಲ, ಅದು ನೀರು ನೀರು ಇರಂಗಿಲ್ಲಲ್ಲ, ಗೊತ್ತಾಗ್ಬಿಡ್ತತಿ ಜಲ್ದಿ. ಎಂಟು ಗಂಟೆ ಅಷ್ಟೊತ್ತಿಗೆ ಮಾರ್ನಿಂಗ್ ರೂಟೀನ್ ರೂಟೀನ್ ಎಲ್ಲ ಮುಗಿಸ್ಕೊಂಡಿನಿ ಇವತ್ತು ನಾನು. ಸಿದ್ದು ಹೋಗೋಷ್ಟೊತ್ತಿಗೆ ಪಟ ಪಟ ಎಲ್ಲ ಮುಗಿಸ್ಕೊಂಡು ಮಾಡಾಕತ್ತೀನಿ. ಸೊ ನೋಡೋಣ, ಒಂದು ಸ್ವಲ್ಪ ಜಾಸ್ತಿನೇ ಮಾಡೀನಿ, ಯಾಕಂದು ಇಲ್ಲಿ ಒಂದು ಎರಡು ಮೂರು ಜನರಿಗೆ ಕೊಡಬೇಕಿತ್ತು, ಮತ್ತು ನಮ್ಮ ಮನ್ಯಾಗೂ ಆಗ್ತತಿ ಅಂತಂದು ಹೇಳಿ ನಾನು ಸ್ವಲ್ಪ ಜಾಸ್ತಿನೇ ಮಾಡೀನಿ ಪುಲಾವು. ಒಟ್ಟು ಎರಡು ಕಾಲು ಕೆ ಜಿ ಅಕ್ಕಿ ಮಾಡೇನಿ ನೋಡಿರಿ. ನೋಡಿರಿ ನೋಡಿರಿ ಎಷ್ಟು ಬಳ ಬಳ ಬಸ್ ದೂರಾಗೈತಿ. ನಾವು ಬಿರಿಯಾನಿ ಅದು ಮಾಡ್ತೀವಲ್ಲ, ಅದೇನಾಕಂದ್ರೆ ಒಂದು ಒಂಥರ ಮಿಕ್ಸ್ ಆಗಂಗಿಲ್ಲ ಇದು. ಯಾಕಂದ್ರೆ ಸಣ್ಣ ಮಕ್ಳಿಗೂ ಆರಾಮಾಗಿ ತಿನ್ನೋಕೆ ಅನುಕೂಲ ಆಗತ್ತೆ ನೋಡ್ರಿ. ಏನು ಗ್ರೇವಿ ಮಿಕ್ಸ್ ಮಾಡಬೇಕು ಅದು ಇದು ಏನೂ ಅನ್ಸಂಗಿಲ್ಲ. ಆಮೇಲೆ ಅದೆಲ್ಲ ಮಿಕ್ಸ್ ಮಾಡೋರಾಗ ಒಂದು ಸೈಡ್ ಗ್ರೇವಿ, ಒಂದು ಸೈಡ್ ಬಿಳಿ ಅನ್ನ, ಒಂದು ಕಡೆ ಉಪ್ಪು, ಒಂದು ಕಡೆ ಖಾರ, ಮಸಾಲೆ ಎಲ್ಲ ಇದು ಆಗಿಬಿಡೈತಿ. ಇದು ಇದು ಪುಲಾವ್ ಥರ ಮಾಡಿಬಿಟ್ವಿ ಅಂದ್ರೆ ನಾವು ಏನಾಗ್ತೈತಿ ಅಂದ್ರೆ ಈಸಿ ಆಕತಿ ತಿನ್ನೋಕೆ. ಇದ್ರ ಜೊತೆಗೆ ಮೊಸರು ಹಚ್ಚಿದ ಮೇಲೆ ಅವಕ್ಕೂ ಸಣ್ಣ ಸಣ್ಣ ಪ್ಲಾಸ್ಟಿಕ್ ಕವರ್ ತಂದೀನಿ, ತೋರಿಸ್ತೀನಿ ಪ್ಯಾಕಿಂಗ್ ಮಾಡೋ ಮುಂದೆ ಹೆಂಗೆ ಪ್ಯಾಕಿಂಗ್ ಮಾಡ್ತೀನಿ ಅಂತ. ಮತ್ತು ಸ್ಪೂನು ಆ್ಯಕ್ಚುಲಿ ಸಣ್ಣ ಸಣ್ಣ ಮಕ್ಳಿಗೆ ಕೊಡೋದೈತಿ, ಹೀಗಾಗಿ ಸಣ್ಣ ಮಕ್ಕಳಿಗೆ ಮತ್ತು ಎಲ್ಲ ದೊಡ್ಡವ್ರಿಗೆ ಸೇರೆ ಕೊಡೋದೈತಿ. ಹೀಗಾಗಿ ಒಂದು ಸ್ವಲ್ಪ ಇದು ಮಾಡಾಕತ್ತೀನಿ ನೋಡ್ರಿ ನಾನು. ಸೊ ಈಗ ಇದಕ್ಕೆ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಉಪ್ಪು ಹಚ್ಚಿ ನೀರು ತೆಗಿತೀನಿ. ಫಸ್ಟ್ ನೀರು ತೆಗೆದ್ಮೇಲೆ ಮೊಸರು ಹಾಕ್ತೀನಿ, ಇಲ್ಲಾಂದ್ರೆ ಫುಲ್ ನೀರು ಒಡೆದು ಬಿಡ್ತೈತೆ ರೀ. ಇಲ್ಲಿಂದ ಇನ್ನೂ ಒಂದು ಹಾಕ್ತೀನಿ ಈಗ ಸೌತೆಕಾಯಿ. ಹ್ಞೂ ಚೆನ್ನಾಗೈತಿ ಇದು.
ಖರೆ ಹಾಕೋದು ಕಿಚನ್ ಭಾಳ ಹಿಡೈತ್ರಿ. ಟೈಮ್ ನೋಡಿ ನೋಡಿ ಮಾಡಕತ್ತೀನಿ, ಟೈಮ್ ನೋಡಿ ನೋಡಿ. ರಾತ್ರಿ ಎಲ್ಲ ಒಂದು ಸ್ವಲ್ಪ ಫ್ಲವರ್ ಆಯ್ತು, ಬೀನ್ಸ್ ಆಯ್ತು, ಇವನ್ನೆಲ್ಲ ನಮಗೆ ಬೇಕಾಗಿದ್ವೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಸೋಸಿ ಗೀಸಿ ಎಲ್ಲ ಕಟ್ ಮಾಡಿ ಬೆಳಿಗ್ಗೆ ಹಿಂಗೆ ಸ್ವಲ್ಪ ತೊಳೆಯೋದು ಇದು ಮಾಡೋದು ಮಾಡೇನಿ ನೋಡಿರಿ. ಐದು ಐದು ಗಂಟೆ ಐದು ಐದುವರೆಗೆ ಎದ್ದಿದ್ದೆ, ಐದು ಇಪ್ಪತ್ತೇನ ಐದುವರೆ ಯಾವಾಗ ಬಂದಿತ್ತು ಅವಾಗ ಎದ್ದಿದ್ದೆ ನೋಡಿರಿ. ಯಾಕಂದ್ರೆ ಇವತ್ತು ಸೋಮವಾರ, ಆ್ಯಕ್ಚುಲಿ ಸೋಮವಾರ ಈ ಬ್ಲಾಗ್ ಯಾವಾಗ ಬರ್ತೈತೆ ಗೊತ್ತಿಲ್ಲ, ಲೇಟ್ ಆಗ್ತೈತಿ. ನೋಡಿರಿ ಒಂದು ಮೂರು ನಾಲ್ಕು ದಿನ ಲೇಟನ ಆಗ್ಬೋದು. ಯಾಕಂದ್ರೆ ವರಮಹಾಲಕ್ಷ್ಮಿ ಪ್ರಿಪ್ರೇಷನ್ ಬ್ಲಾಗ್ ಇನ್ನೂ ಒಂದೈತಿ, ಮತ್ತು ಅವು ಎಲ್ಲ ಹಾಕ್ಕೊಂಡ್ಮೇಲೆ ಇದು ಬರಬೇಕು ಅಂದ್ರೆ ಸ್ವಲ್ಪ ಲೇಟ್ ಆಕತಿ. ನೋಡೋಣ ಯಾವಾಗ ಬರ್ತೈತೆ ಅವಾಗ ನೀವು ನೋಡಿರಿ, ಮತ್ತು ಎಂಜಾಯ್ ಮಾಡಿರಿ. ಮತ್ತು ಪ್ಯಾಕಿಂಗ್ ಮಾಡುವಾಗ ಮತ್ತೆ ಸಿಗ್ತೀನಿ ರೀ.
ಇನ್ನು ಈ ರೀತಿ ಎಲ್ಲ ಪ್ಯಾಕ್ ಮಾಡಿ ಕಳಿಸ್ಬೇಕು ನೋಡ್ರಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.